ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ಗಣ್ಯರ ವಸತಿ ಗೃಹದಲ್ಲಿ ಕಾಂಗ್ರೆಸ್, ಜೆಡಿಎಸ್ ಹಾಗೂ ಬಿಎಸ್ಪಿ ಪಕ್ಷಗಳನ್ನು ತೊರೆದು ಐವತ್ತಕ್ಕೂ ಹೆಚ್ಚು ಮಂದಿ ಯುವಕರು ಭಾರತೀಯ ಜನತಾ ಪಾರ್ಟಿಗೆ ಇಂದು ಸೇರ್ಪಡೆಯಾದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ವಿವಿಧ ಪಕ್ಷಗಳನ್ನು ತೊರೆದ ಸಂತೋಷ ಹಾಗೂ ಟೀಮ್ ಮಾಜಿ ಸಚಿವ ಎನ್. ಮಹೇಶ್, ಎಸ್. ಬಾಲರಾಜು ಅವರ ಸಮ್ಮುಖದಲ್ಲಿ ಸೇರ್ಪಡೆಯಾದರು. ಮೋಳೆ ಬಡಾವಣೆಯ ರಾಜೇಶ್, ನವೀನ, ರಾಜು, ದರ್ಶನ್, ಅಭಿ, ರಘು, ಕಿರಣ್, ರವಿ, ಮುಡಿಗುಂಡ ಬಡಾವಣೆಯ ರಾಜು, ಧನುಷ್, ಮಣಿ, ಪ್ರಜ್ಜು, ಸಂತೋಷ, ಜಗ್ಗು, ರವಿ ಹಾಗೂ ಇತರರು ಸೇರ್ಪಡೆಯಾದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಎನ್. ಮಹೇಶ್, ಮಾಜಿ ಶಾಸಕರಾದ ಎಸ್. ಬಾಲರಾಜು ಅವರು ಸೇರ್ಪಡೆಯಾದವರನ್ನು ಬಿಜೆಪಿ ಪಕ್ಷದ ಶಾಲು ಹೊದಿಸಿ ಪಕ್ಷಕ್ಕೆ ಬರಮಾಡಿಕೊಂಡು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಎಸ್. ಬಾಲರಾಜು, ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಸಿದ್ದಪ್ಪಾಜಿ, ಮುಖಂಡರಾದ ಸೋಮಣ್ಣ ಉಪ್ಪಾರ್, ಕೆಕೆ ಮೂರ್ತಿ, ಮೋಳೆ ವರದರಾಜು, ಮುಳ್ಳೂರು ವಿಜಯರಾಜ್, ಮಹದೇವಸ್ವಾಮಿ ಹಾಗೂ ಇತರರು ಇದ್ದರು.
ಇವತ್ತು ಕೊಳ್ಳೇಗಾಲ ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಕೊಳ್ಳೇಗಾಲದ ಉಪ್ಪಾರ್ ಮೊಳೆ ಮತ್ತು ಮುಡಿಗುಂಡ ಈ ಭಾಗದ ಸುಮಾರು ಐವತ್ತು ಜನ ಯುವಕರು ಮತ್ತು ಈ ಯುವ ವಯಸ್ಸಿನಲ್ಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಯುವಕರು ಇವರು, ಆಟೋ ಡ್ರೈವರ್ಸು, ಆ ಥರ ಕೆಲಸ ಮಾಡ್ತಕ್ಕಂಥವ್ರು. ಮತ್ತು ಇಲ್ಲಿ ಬಂದಿರೋ ಪ್ರತಿಯೊಬ್ಬ ಯುವಕನು ತನ್ನ ದಿನನಿತ್ಯದ ಅಗತ್ಯಗಳನ್ನು ತಾನೇ ದುಡಿದು ಪೂರೈಸ್ಕೊಳ್ಳುವಂಥ ಶಕ್ತಿ ಇರುವಂಥ ಯುವಕರು ಐವತ್ತು ಜನ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಸ್ವಯಂ ಪ್ರೇರಣೆಯಿಂದ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ ನಾನು ಮತ್ತು ಬಾಲರಾಜ್ ಅವರ ಸಮ್ಮುಖದಲ್ಲಿ ಸಂತೋಷ್ ಅಂಡ್ ಟೀಮ್ ಇವತ್ತು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆಯಾಗಿದ್ದಾರೆ. ಸೊ ಭಾರತೀಯ ಜನತಾ ಪಾರ್ಟಿ ಸೈಲೆಂಟಾಗಿ ಕೊಳ್ಳೇಗಾಲ, ಚಾಮರಾಜನಗರ, ಕರ್ನಾಟಕ, ಇಡೀ ದೇಶದಲ್ಲಿ ತನ್ನ ಅಸ್ತಿತ್ವನ ಭದ್ರ ಮಾಡ್ಕೊಳ್ಳಿಕ್ಕೆ ಕೆಲಸ ಮಾಡ್ತಾ ಇದೆ. ಆ ಅಸ್ತಿತ್ವವನ್ನು ಭದ್ರ ಮಾಡುವಂಥ ಪ್ರಕ್ರಿಯೆಯಲ್ಲಿ ಕೊಳ್ಳೇಗಾಲದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಯುವಕರಿಗೆ ಒಂದು ತರಬೇತಿ ಮಾಡಿ ಭಾರತೀಯ ಜನತಾ ಪಾರ್ಟಿಯ ವಿಚಾರಧಾರೆಗಳನ್ನು ಅವ್ರಿಗೆ ತಿಳಿಸೋದ್ರ ಮೂಲಕ ಅವ್ರು ಗಟ್ಟಿಯಾಗಿ ಅವರವರ ವಾರ್ಡ್ಗಳಲ್ಲಿ, ಬೂತ್ಗಳಲ್ಲಿ ನಿಂತು ಕೆಲಸ ಮಾಡುವಂತಹ ಸಾಮರ್ಥ್ಯವನ್ನು ಅವ್ರಿಗೆ ಕೊಡ್ತೀವಿ. ಇವತ್ತು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಯುವಕರ ಒಂದು ಶಕ್ತಿ ಭಾರತೀಯ ಜನತಾ ಪಾರ್ಟಿಗೆ ಬಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಯಾವ ಪಕ್ಷದಲ್ಲಿದ್ರು ಸರ್ ಅವರು?
ಅವರು ಬೇರೆ ಬೇರೆ ಪಕ್ಷ, ಕಾಂಗ್ರೆಸ್ನಲ್ಲಿ ಅಲ್ಲಿ ಇಲ್ಲಿ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ರು. ಈಗ ಅವ್ರಿಗೆ ಭ್ರಮ ನಿರಸನ ಆಗಿದೆ.
ಭ್ರಮನಿರಸನ ಆಗಿ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಬರ್ತಾ ಇದ್ದಾರೆ.
ಅಲ್ಲ, ಈಗ ಎಲೆಕ್ಷನ್ ಇಲ್ಲ ಏನಿಲ್ಲ, ದಿಢೀರಂತ ಸಂಘಟನೆ ಇಷ್ಟು ಬಲಗೊಳ್ತಾ ಇದೆಯಲ್ಲ, ಅದರ ಹಿನ್ನೆಲೆ ಏನು?
ಅಲ್ಲ, ಅವ್ರಿಗೀಗ ಈಗಿಂದ ನಾವು ಭಾರತೀಯ ಜನತಾ ಪಾರ್ಟಿನ ಸಶಕ್ತವಾಗಿ ಕಟ್ಟೋಣ ಅನ್ನುವಂಥ ಮನಸ್ಥಿತಿ ಬಂದು ಅವರೇ ನಮಗೆ ಬಂದು ಸೇರ್ಕೋತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮಗೆ ಶಕ್ತಿ ಬಂದಂಗಾಗಿದೆ, ಯುವಕರ ಶಕ್ತಿ. ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡ ಪ್ರಮಾಣದಲ್ಲಿ ನಾವು ಬೆಳೆಸ್ತೀವಿ, ಇಡೀ ಕೊಳ್ಳೇಗಾಲ ಭಾಗದಲ್ಲಿ ಬೆಳೆಸ್ತೀವಿ ಅಂತ ಒಂದು ಎಂಟತ್ತು ಜನ ಮುಖಂಡರುಗಳು ತೀರ್ಮಾನ ಮಾಡಿದ್ದಾರೆ. ಅದು ಮಾಡ್ತೀವಿ.
ಸರ್, ಎರಡು ವರ್ಷ ಆಯಿತು, ಕ್ಷೇತ್ರದ ಅಭಿವೃದ್ಧಿ ಕೊಳ್ಳೇಗಾಲದ್ದು ಯಾವ ರೀತಿ ಇದೆ ಅಂತ ಅನ್ಸುತ್ತೆ ನಿಮಗೆ?
ಅಯ್ಯೋ ಪಾಪ ಅನ್ಸುತ್ತೆ.
ಯಾಕೆ ಸರ್?
ಎಲ್ಲಿ ದುಡ್ಡೆಲ್ಲಿದೆ ನಿಮಗೆ ಗೊತ್ತಿರಲಿ, ಒಂದು ಸೀಕ್ರೆಟ್ ಹೇಳ್ಬಿಡ್ತೀನಿ. ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬಡ್ಜೆಟ್ಟಲ್ಲಿ ಅಭಿವೃದ್ಧಿಗೆ ಅಂತ ಇದ್ದಿದ್ದ ಹಣ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ. ಅದರಲ್ಲಿ ಗ್ಯಾರಂಟಿಗಳಿಗೆ ಎಂಬತ್ತು ಸಾವಿರ ಕೋಟಿ ಖರ್ಚಾಗಿದೆ. ಹೊರಗಡೆ ಹೇಳ್ತಾ ಇರೋದು ಐವತ್ತೆರಡು ಸಾವಿರ ಅಂತ, ಎಂಬತ್ತು ಸಾವಿರ ಕೋಟಿ ಖರ್ಚಾಗಿದೆ. ಇನ್ನು ಉಳಿದಿರೋ ಹಣ ಎಷ್ಟಿದೆ? ಯಾರಿಗೆ ಕೊಡೋದು? ಎಲ್ ಒ ಸಿ ಕೊಡಬೇಕಾಗಿರೋದು ವರ್ಕ್ ಮಾಡಿದಾರಲ್ಲ ಹಿಂದಿನ ವರ್ಷಗಳಲ್ಲಿ ಕಾಂಟ್ರಾಕ್ಟರ್ಗಳು, ಅವ್ರಿಗೆ ಕೊಡಬೇಕಾಗಿರೋ ಹಣ ಎಷ್ಟಿದೆ ಅಂತಂದ್ರೆ ಬಾಕಿ ಬಿಲ್ಲು ಮೂವತ್ತೇಳು ಸಾವಿರ ಕೋಟಿ. ಇನ್ನು ಉಳಿದಿದ್ದೆಷ್ಟು ಸರ್ಕಾರಕ್ಕೆ? ಮೂರು ಸಾವಿರ ಕೋಟಿ. ಮೂರು ಸಾವಿರ ಕೋಟಿನಲ್ಲಿ ಏನು ಕೆಲಸ ಮಾಡ್ತಾರೆ? ಹಾಗಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಇನ್ನು ಬಿ ಜೆ ಪಿಯವರು ನಾವು ಮಾತಾಡಂಗಿಲ್ಲ, ಹಿಂಗಿದೆ ಸ್ಥಿತಿ.
ರಾಜ್ಯದ ಕಾಂಗ್ರೆಸ್ ಆಡಳಿತವನ್ನು ನೋಡ್ತಾ ಇದ್ರೆ ಇದು ಬಹುಶಃ ನಮಗೆ ಮುಂದಿನ ದಿವಸದಲ್ಲಿ ಭವಿಷ್ಯ ಇಲ್ಲ ಅನ್ನೋದು ಯುವಕರಿಗೆ ಅರ್ಥ ಆಗ್ತಾ ಇದೆ. ಅವರು ಆಡಳಿತ ಈ ಗ್ಯಾರಂಟಿ ಯೋಜನೆ ಮುಖಾಂತರ ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಮುಂದೆ ಏನನ್ನೂ ನಿರೀಕ್ಷೆ ಮಾಡಕ್ ಸಾಧ್ಯನೇ ಇಲ್ಲ ಅನ್ನುವಂಥ ಮನಸ್ಥಿತಿಗೆ ಬಂದಿರತಕ್ಕಂಥ ಯುವಕರು ಇವತ್ತು ಭಾರತೀಯ ಜನತಾ ಪಕ್ಷದ ತತ್ವ, ಸಿದ್ಧಾಂತ, ಧ್ಯೇಯೋದ್ದೇಶಗಳಿಗೆ ಒಪ್ಪಿ ನಮ್ಮ ಪಕ್ಷಕ್ಕೆ ಇವತ್ತು ಐವತ್ತಕ್ಕೂ ಅಧಿಕ ಯುವಕರು ನಮ್ಮನ್ನ ಸೇರ್ಪಡೆಯಾಗಿದ್ದಾರೆ. ಅವ್ರಿಗೆ ಗೊತ್ತಿದೆ, ಈ ದೇಶದ ಸಮಗ್ರತೆ ಮತ್ತು ಏಕತೆಗೆ ಭಾರತೀಯ ಜನತಾ ಪಕ್ಷ ಒಂದೇನೆ ಮಾಡ್ಲಿಕ್ಕೆ ಸಾಧ್ಯ, ಭಾರತೀಯ ಜನತಾ ಪಕ್ಷದಿಂದ ಈ ದೇಶವನ್ನ ಕಾಪಾಡ್ಬೋದು ಅನ್ನುವಂಥ ಚಿಂತನೆಯಿಂದ ಅವರೆಲ್ಲ ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಮುಂದಿನ ದಿವಸದಲ್ಲಿ ಹಂತ ಹಂತವಾಗಿ ನಗರಸಭೆಗಳ ಮುಖಾಂತರ ಇರಲಿ, ಇಡೀ ಕ್ಷೇತ್ರಾದ್ಯಂತ ಜಿಲ್ಲಾದ್ಯಂತ ಪಕ್ಷದ ಸಂಘಟನೆನ ಯುವಕರ ನೇತೃತ್ವದಲ್ಲೇ ನಾವು ಮಾಡುವಂಥ ಚಿಂತನೆಯನ್ನ ಮಾಡಿದ್ವಿ. ಯುವಕರನ್ನ ಹೆಚ್ಚು ಬರಮಾಡಿಕೊಂಡು ಯುವಕರಿಗೆ ಮತ್ತೆ ಮತ್ತಷ್ಟು ಉತ್ತೇಜನ ಕೊಟ್ಟು ನಾವು ಪಕ್ಷವನ್ನು ಕಟ್ತೀವಿ, ಬಲಗೊಳಿಸ್ತೀವಿ. ಮುಂದಿನ ದಿವಸದಲ್ಲಿ ಭಾರತೀಯ ಜನತಾ ಪಕ್ಷ ಕೊಳ್ಳೇಗಾಲ ಪಟ್ಟಣದ ನಗರಸಭೆನೇ ಅಲ್ಲ, ಇಡೀ ಜಿಲ್ಲೆ ಮತ್ತು ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಾಡ್ತದೆ.